ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ಧರ್ಮಶ್ರದ್ಧೆ.
ಆ ಊರಿನ ಜನ ಯಾವ ರೀತಿ ಬದುಕ್ತಾರೆ ನಮ್ಗೆ ನೋಡ್ಲಿಕ್ಕೆ ಆಗೋದಿಲ್ಲ. ಅಲ್ಲ ರೀ, ನಾವು ಈ ನಾಗರಿಕ ಸಮಾಜದಲ್ಲಿ ಬದುಕ್ತಾ ಇದೀವಿ. ಮಾಡ್ಬೇಕಂದ್ರೆ ಆ ಪೀಡಿ ಯಾವಂದ್ರೆ ಅವನು ನೋಡಿ, ಫಸ್ಟ್ ಲಾಸ್ಟ್ ನೋಡ್ತೀನಿ ನಾನು.
ಸರ್, ಎರಡು ವರ್ಷದಿಂದ ಅರ್ಜಿ ಕೊಟ್ಟಿದ್ದೀನಿ.
ನಮ್ಮ ಪಿ ಡಿ ಮೇಲೆ ನಿನ್ನೆ ಸಸ್ಪೆಂಡ್ ಬರೀಬೇಕು ಅಂತಿದ್ದೆ ನಾನು. ಒಬ್ಬರ ಮೇಲೆ ತೊಂದರೆ ಮಾಡಬಾರ್ದು, ಹಿಂಸೆ ಮಾಡಬಾರ್ದು ಅಂತ. ಜಸ್ಟ್ ಒಂದು ಪೈಪ್ ಹಾಕಿದ್ರೆ ಸಾಕ್ರಿ, ಜಸ್ಟ್ ಒಂದು ಪೈಪ್ ಹಾಕಿದ್ರೆ ಸಾಕ್ರಿ.
ಹಾ, ಅಲ್ವಾ ಸರ್?
ಏನ್ ಮನುಷ್ಯ ಒಂದು ಬಾಡಿ ಟೂ ಮಂತ್ಸ್ ಬ್ಯಾಕ್ ಇದಾಗಿದ್ದಾರೆ, ಅದನ್ನ ನೀರೊಳಗೆ ಇದು ಮಾಡಿದ್ದಾರೆ, ನೀರೊಳಗೆ ಊದಾಕಿದ್ದಾರೆ,
ಸರ್, ಐದು ಬಾರಿ ಲೆಕ್ಕ ಹಾಕಿ ಸರ್. ಅಲ್ಲಿಗೆ ನಿಮ್ಗೆ ಹಂಗೆ ಅಂದ್ರೆ ನಮ್ಗೆ ಹಂಗೆ.
ನೀರೊಳಗೆ ಊದಾಕಿದ್ದಾರೆ. ಅವ್ನು ಯಾವನೋ ಬಿಲ್ ಕಟ್ರೆ ಯಾವನೋ ಬೇಜವಾಬ್ದಾರಿ ಏನನ್ನ ಕಳಿಸಿದ್ದಾರೆ.
ಹಾ ಸರ್,
ಒಬ್ಬ ತಹಸೀಲ್ದಾರ್, ದಂಡಾಧಿಕಾರಿಗಳು, ಮ್ಯಾಜಿಸ್ಟ್ರೇಟ್ ಅಂದ್ರೆ ಏನ್ರಿ, ದಂಡಾಧಿಕಾರಿಗಳು.
ಅಲ್ಲ ಅಲ್ಲ ಸರ್, ಊರಿಂದ ಊರಿಂದ ಎರಡು ಕಿಲೋಮೀಟರ್ ದೂರ ಆ?
ನಾನು ಹಿಂಗ ಆದ್ರೆ S C S T case ನಾನೇ ಕೊಟ್ಬಿಟ್ಟು ಎಫ್ I R ಹಾಕಿಸ್ಬಿಡ್ತೀನಿ ಪಿ ಡಿ ಮೇಲೆ.
ಸರ್, ಇಒಗೆ ಅವ್ರಿಗೆ ಇಚ್ಛಾಶಕ್ತಿ ಇಲ್ಲ. ಅವ್ರು
ದಯವಿಟ್ಟು ದಯವಿಟ್ಟು ಜಗದೀಶ್ ಜಗದೀಶ್
ಇಡೀ ತಾಲೂಕಿನ ಜವಾಬ್ದಾರಿ ನಿಮ್ದು, ಮ್ಯಾಜಿಸ್ಟ್ರೇಟ್ ನೀವೇ ಇದ್ದೀರಿ. ಸೊ ಇವ ಅವತ್ತು ನಮ್ಮ ಇಲಾಖಾ ಸಮಸ್ಯೆಗಳನ್ನ ಈಗಲೇ ಬಗೆಹರಿಸೋಣ ಅಂತ ಹೇಳಿ ಹೇಳಲಿಲ್ಲ. ಒಂದೂವರೆ ಗಂಟೆ ಟೈಮ್ ಕೂತ್ಕೊಂಡು ಕಾಲ ಕಳೀತಾರೆ. ಆಯ್ತು, ಇವತ್ತೇನು ಅಂತ ಕೇಸ್ಗಳ ಡಿ ಸಿ ಸಭೆ ಕರೆದವರ, ಯುವ ಸಭೆ ಕರೆದವರ, ಸಿಒ ಸಭೆ ಕರೆದವರ, ಇಲ್ಲ ಅವ್ರ ಮನೇಲಿ ಏನಾದ್ರು ಕಾರ್ಯ ಇದೆಯಾ, ನಿಮ್ಗೆ ಇನ್ಫಾರ್ಮ್ ಮಾಡೋದ್ರ? ಯಾವುದೂ ಇಲ್ಲ. ಉದ್ದೇಶಪೂರ್ವಕವಾಗಿ ಹನ್ನೆರಡನೇ ತಾರೀಕಿಗೆ ಹೋಗ್ಬೇಕು ಅಂತ ಯಾಕೆ ಹೋಗ್ತಾರೆ? ಇದು ದಲಿತರ ವಿರೋಧಿ, ಬಿಲಾಂಗ್ಸ್ ಟು ದಲಿತ ಆದ್ರೂ ಕೂಡ ಆತನೇ ದಲಿತ ವಿರೋಧಿ. ಸೊ ಹಾಗಾಗಿ ಅವ್ರನ್ನ ಕೂಡಲೇ ನೀವು ಡಿ ಸಿ ಸಾಹೇಬ್ರಿಗೋ ಸಿ ಒ ಬರೀತಿರೋ ಯಾರಿಗೆ ಬರೀತೀರೋ ನೀವು ಅವ್ರ ಮೇಲೆ ಕ್ರಮ ತಗೊಳ್ಳಿ. ಬೇಡ, ಅವ್ರು ಬರತಕ್ಕ ಸಮಸ್ಯೆ ನಾವು ಬಗೆಹರಿಯೋದಿಲ್ಲ.
ಕಾಲೋನಿ ದೂರ ಇದೆ, ಅಲ್ಲಿ ಮಕ್ಕಳು ತಿರ್ಗಾಡಕ್ಕಾಗಲ್ಲ ಅಂತ ನಾನು ಪಿ ಡಿ ಒ ಅರ್ಜಿ ಕೊಟ್ಟೆ.
ಊನಾರ ಹಾಕಿ ಪಾಪ ಸಭೆ ಕರೆದಿದ್ರು, ಊನಾರ ಹಾಕಿ ಅವ್ರಿಗೆ. ಏ ಸ್ವಾಮಿ, ಇದು ನಮ್ ಕೋರ್ಟ್, ಇದು ಇದು ನಮ್ ಕೋರ್ಟನ್ನೇ. ಯಾಕೆ ಅನ್ಸರ್ಸ್ಕೋಬೇಕು? ಏನ್ ಕೆಲಸ ಮಾಡ್ತೀಯ ಅಂತ ಅನ್ಸರ್ಸ್ಕೋಬೇಕು ನೀನು? ಆ? ಯಾವ ನ್ಯಾಯ ಕೊಡ್ತೀಯಾ ದಲಿತರಿಗೆ? ಯಾವ ನ್ಯಾಯ ಕೊಡ್ತೀರಾ ನೀವು ಹೇಳಿ? ಕೋರ್ಟ್ ಹೋಗಿ ಇನ್ನೊಂದ್ ದಿವಸ. ಇದ್ಯಾಕೆ ಕೋರ್ಟ್ ಇದು? ಇದು ದಲಿತರ ಕೋರ್ಟ್ ಇದು, ದಲಿತರ ಕೋರ್ಟ್ ಇದು, ಹಾ, ದಲಿತರ ಕೋರ್ಟ್ ಇದು. ನೀನು ಬೇಕಾದಲ್ಲ, ಹಾ, ನೀನು ಬೇಕಾದಾಗ ಬಂದು ಹೋಗೋದು. ಸಭೆ ಉದ್ಘಾಟನೆ.
ಎಲ್ಲ ಅಧಿಕಾರಿಗಳು ಎಷ್ಟು ಗೌರವ ಕೊಡ್ತಾರೆ, ಎಷ್ಟು ಶ್ರದ್ಧೆಯಿಂದ ಕೊಡ್ತಾರೆ, ನಿಮ್ಗೆ ಏನಾಗಿದೆ?
ಏನ್ ಬರಲ್ಲ ಅಂತಲ್ಲ, ಅವ್ರ ಮೇಲೆ ಹಾಕೋದು ಹಾಕಿ ಹಾಕಿ ಅವ್ರ ಮೇಲೆ ಅಟ್ರಾಸಿಟಿ ಕೆಲಸ.
ಇಡೀ ತಾಲೂಕಲ್ಲಿ ಸಮಸ್ಯೆ ಐತೆ.
ಪಾಠಶಾಲೆಯಲ್ಲಿ ಪೋರ್ನ ಸಾರ್ವಜನಿಕ ಪೋರ್ನ ಒಬ್ಬ ವ್ಯಕ್ತಿ ವೃತ್ತಾಂತ ಅಂತಂದ್ರೆ ಅವ್ನು ಏನ್ ಮತ್ತೆ ಪಿ ಡಿ ಜ್ಞಾನ ಇಲ್ವಾ? ಕೆಳ ಸಸ್ಪೆಂಡ್ ಮಾಡಿ.
ಪಿ ಡಿ ಒ ದುಡ್ಡು ಕೊಡ್ತಾರಲ್ಲಪ್ಪ ಇವ್ರಿಗೆ, ಹಂಗಾಗಿ ಪಿ ಡಿ ಒ ದುಡ್ಡು ಕೊಡ್ತಾರೆ ಬಿಟ್ಟೆಗೆ.
ಬಂದಿದ್ದೀರಾ?
ಪ್ರತಿ ಇಲಾಖೆ ಪಿ ಡಿ ಒಗಳು ಎಲ್ಲ ದುಡ್ಡು ಕೊಡ್ತಾರೆ. ಹಾ.
ಒಂದ್ ನಿಮಿಷ, ಒಂದ್ ನಿಮಿಷ. ಅರವತ್ತೈದು ಪರ್ಸೆಂಟ್ ನಿಮ್ಮ ಇಲಾಖೆದೇ ಇದೆ. ನೀವು ಅದಕ್ಕೆ ತಕ್ಕ ಉತ್ತರ ಕೊಡ್ಬೇಕು. ಯಾಕೆಂದ್ರೆ ಇದನ್ನ ನೀವು ಎಷ್ಟು ದಿನದಲ್ಲಿ ಮಾಡ್ತೀರಾ, ಯಾವಾಗ ಮಾಡ್ತೀರಾ, ತಕ್ಕ ಉತ್ತರ ಕೊಡಲೇಬೇಕು. ಕೊಡಲಿಲ್ಲ ಅಂತಂದ್ರೆ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ. ಯಾಕೆಂದ್ರೆ ನೀವು ಹೋದ ಸರಿ ಮೀಟಿಂಗ್ ಅಲ್ಲೂ ಬಂದಿಲ್ಲ, ಈ ಸರಿ ಮೀಟಿಂಗ್ ಅಲ್ಲಿ ಲೇಟಾಗಿ ಬಂದಿದ್ದೀರಾ. ಹಂಗಾಗಿ ದಯವಿಟ್ಟು ಸರ್, ಸರ್ ಮಾನ್ಯ ಅಧ್ಯಕ್ಷರೇ, ಈಗ ಎಲ್ಲ ಇಲಾಖೆದು ಬಿಟ್ಟು ಈಗ
ತಾಲೂಕ್ ಪಂಚಾಯತಿ ಸಂಬಂಧಪಟ್ಟಂತ ವಿಚಾರಗಳನ್ನ ಬಿಟ್ಬಿಡಿ. ನಾವು ಎಷ್ಟೇ ಪ್ರಯತ್ನ ಪಟ್ಟರು ಅವ್ರ ಕೈಲಿ ಕೆಲಸ ಆಗಲ್ಲ, ಅವ್ರು ಮಾಡಲ್ಲ. ನಾವು ಪದೇ ಪದೇ ಕೇಳ್ತಾ ಇರ್ತೀವಿ, ಅವರು ಸಬೂಬ್ ನೀಡ್ಕೊಂಡು ಅವ್ರು ಕೆಲಸ ಮಾಡಲ್ಲ. ದಯವಿಟ್ಟು ನೀವು ಒಬ್ಬ ದಲಿತ ಅಧಿಕಾರಿಯಾಗಿದ್ದು ನಮಗೆ ನಿಮ್ಮನ್ನ ಸಸ್ಪೆಂಡ್ ಮಾಡಿ ಕಳಿಸೋದು ತುಂಬಾ ನೋವಿನ ಸಂಗತಿ ಅದು. ದಯವಿಟ್ಟು ಕೈ ಮುಗಿದು ದಲಿತರ ಪರವಾಗಿ ನಾನೇ ನಿಮಗೆ ಕೈ ಮುಗಿದು ಕೇಳ್ತೀನಿ, ತಾವು ವರ್ಗಾವಣೆ ಮಾಡ್ಕೊಂಡು ಹೋಗಿ, ಬೇರೆ ಯಾರೋ ಬಂದು ಅಧಿಕಾರಿ ಕೆಲಸ ಮಾಡ್ತಾರೆ.
ವಾಲಂಟಿಯರ್
ಹಾಗಾಗಿ
ಬರ್ಕೊಟ್ಬಿಡಿ.
ವಿಚಾರ ದಯವಿಟ್ಟು ಅದು ಕೈ ಬಿಟ್ಟು ಇನ್ನ ರೆವಿನ್ಯೂ ಸಂಬಂಧಪಟ್ಟಿತ್ತು, ಪೊಲೀಸ್ ಇಲಾಖೆ ಸಂಬಂಧಪಟ್ಟಿತ್ತು, ಬೇರೆ ಇಲಾಖೆಗೆ ಯಾವುದೇ ಸಂಬಂಧಪಟ್ಟಿದ್ದ ವಿಚಾರಗಳನ್ನ ಮಾತಾಡಿ. ದಯವಿಟ್ಟು ತಾಲೂಕ್ ಪಂಚಾಯತಿ ವಿಚಾರನ ಎತ್ತಲೇಬೇಡಿ.
ರೆಡಿ ಆಗಿದೆ, ಮುಂದಿನ ವಾರದಲ್ಲಿ
ಸುಮಾರು ದಿವಸ ಆಯ್ತು ಅಭಿಷೇಕ ಮಾಡ್ತೀವಿ, ಒಡವೆ ಬರ್ತಾವೆ, ಏನು ಲೆಕ್ಕ ತಗಂತ ಇಲ್ಲ.
ಅಲ್ಲ ಅಲ್ಲಪ್ಪ, ನಾನು ಬಂದಿರೋ ನಾನು ಬಂದಿರೋದು ಎರಡು ತಿಂಗಳಾಯ್ತು.
ಇವತ್ತೇ ಬಂದು ಬೇಕಾದ್ರೆ ರೋಡ್ನ ಖಾಲಿ ಮಾಡ್ತೀವಿ, ಬಟ್ ಎಲ್ಲರೂ ಬಂದು ನಮ್ಮ ಜೊತೆ ನಿಂತ್ಕೋಬೇಕು. ಅಲ್ಲಿ ಸಮಸ್ಯೆ ಏನಾಗಿದೆ ಅಂದ್ರೆ, ಒಬ್ರು ಮಾಡಕ್ ರೆಡಿ ಇದ್ದಾರೆ, ಇನ್ನೊಬ್ರು ಮಾಡಕ್ ಬೇಡ ಅನ್ನೋ ಲೆವೆಲ್ ಇದ್ದಾರೆ. ಅದು ಆಮೇಲೆ ಬಂದು ನಮ್ಮ ಕ್ಷೇತ್ರ ಮುಂದೆ ಕೂತ್ಕೊಂತಾರೆ. ಅದು ನಮಗೆ ಇಷ್ಟ ಇಲ್ಲ. ಅದು ನೀವೆಲ್ಲರೂ ಒಗ್ಗಟ್ಟಾಗಿ ಬನ್ನಿ, ಆ ರೋಡನ್ನ ಖಾಲಿ ಮಾಡಿಸ್ಬೇಕು, ಪಾರ್ಕಿಂಗ್ ಮಾಡಿಸ್ಬೇಕು, ರೆಸಲ್ಯೂಷನ್ ಮಾಡೋಣ. ಅದು ಒಂದ್ ಸೈಡ್ ಒಂದು ಮಂಗಳವಾರ ಒಂದ್ ಕಡೆ, ಬುಧವಾರ ಒಂದ್ ಕಡೆ, ಇಲ್ಲಿ ವಾರ್ಡ್ ನಂಬರ್ ಇವನ್ ನಂಬರ್ ಆ ತರ ನಾವು ಮಾಡಿಸಿ ಅದೆಲ್ಲರೂ ಮಾಡೋಣ. ನಾವು ತಹಶೀಲ್ದಾರ್ ಸುಮಾರು ಸಲ.